Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ಅನೇಕ ಬದಲಾವಣೆಗಳು, ಡೆವಲಪ್ಮೆಂಟ್ಸ್ಗಳು ನಡೀತಾ ಇದೆ ಅಂತಲೇ ಹೇಳಬಹುದು. BJPಯಲ್ಲಿ ಒಂದು ರೀತಿಯಾದಂತಹ ಡೆವಲಪ್ಮೆಂಟ್ಸ್ ಆದರೆ ಇದೀಗ ಸದ್ಯಕ್ಕೆ ಕರ್ನಾಟಕದ Congress ನಲ್ಲಿ ಯಾವೆಲ್ಲ ಡೆವಲಪ್ಮೆಂಟ್ಸ್ಗಳು ಆಗ್ತಾ ಇದೆ ಅದರ ಕುರಿತು ನೋಡೋಣ. ಏನಂತಂದ್ರೆ, ರಾಜ್ಯ Congress ಸರ್ಕಾರದಲ್ಲಿ ಡಿಸೆಂಬರ್ ಕ್ರಾಂತಿ ಅಥವಾ ಡಿಸೆಂಬರ್ ಸಮಯದಲ್ಲಿ ದೊಡ್ಡ ಬದಲಾವಣೆ ನಡೆಯುವ ಸಾಧ್ಯತೆ ಇದೆ. ಅದು ಸಚಿವ ಸಂಪುಟ ವಿಸ್ತರಣೆ ಆಗಿರಬಹುದು ಅಥವಾ ಅಧಿಕಾರ ಹಂಚಿಕೆ ಆಗಿರಬಹುದು, ಇದೆಲ್ಲದರ ಕುರಿತು. ಇನ್ನು ಜೊತೆಗೆ ಕರ್ನಾಟಕ Congress ನಲ್ಲಿರುವಂತಹ ಹಿರಿಯ ತಲೆಗಳನ್ನು ಕೆಳಗಿಳಿಸುವ ಅಥವಾ ಪಕ್ಷದಿಂದ ದೂರವಿಡುವಂತಹ ಕೆಲಸ ನಡೆಯುವ ಸಾಧ್ಯತೆ ಇದೆ. Kamaraj ಅವರ ತಂತ್ರವನ್ನು ಕರ್ನಾಟಕ Congress ನಲ್ಲಿ ಬಳಸಿಕೊಳ್ಳುವಂತಹ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಅದರ ಕುರಿತು ಕೂಡ ನೋಡೋಣ. ಸ್ನೇಹಿತರೆ, ರಾಜ್ಯ ಸರ್ಕಾರ ಹಾಗೆ Congress ನ ರಾಜ್ಯ ಘಟಕದಲ್ಲಿ ಸದ್ಯಕ್ಕೆ ಯಾವುದೇ ಬದಲಾವಣೆಯನ್ನು ಮಾಡಬೇಡಿ, ಮಾಡದೇ ಇರಲಿಕ್ಕೆ ನಿರ್ಧರಿಸಿರುವಂತಹ ಪಕ್ಷದ ಹೈಕಮಾಂಡ್ ಡಿಸೆಂಬರ್ ವೇಳೆಗೆ ಸರ್ಕಾರ 2.5 ವರ್ಷಗಳನ್ನ ಪೂರೈಸುವಂತಹ ಸಂದರ್ಭದಲ್ಲಿ ಪ್ರಮುಖ ಬದಲಾವಣೆಯನ್ನು ಮಾಡೋದಕ್ಕೆ ಮುಂದಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅಂದರೆ ರಾಜ್ಯ ಸರ್ಕಾರ ಹಾಗೆ ಕರ್ನಾಟಕ Congress ನಲ್ಲಿ ಯಾವುದೇ ಬದಲಾವಣೆ ಸದ್ಯಕ್ಕೆ ಬೇಡ. ಸದ್ಯದ ಒಂದು ಆಡಳಿತಕ್ಕೆ 2.5 ವರ್ಷ ಆಗುತ್ತಲ್ವಾ, ಆ ಸಂದರ್ಭದಲ್ಲಿ ಬದಲಾವಣೆ ಮಾಡುವ ಕುರಿತು ಮಾತಾಡೋಣ, ಚರ್ಚೆ ಮಾಡೋಣ ಅಂತ ಹೇಳಿ ಹೈಕಮಾಂಡ್ ತೀರ್ಮಾನಿಸಿದೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಉಪಮುಖ್ಯಮಂತ್ರಿ DK Shivakumar ಅವರು ದಿಲ್ಲಿಯಲ್ಲಿ ಹೈಕಮಾಂಡ್ AICC ಪ್ರಧಾನ ಕಾರ್ಯದರ್ಶಿಗಳ ಜೊತೆಗೆ ಪ್ರತ್ಯೇಕವಾಗಿ ನಡೆಸಿದಂತಹ ಸಮಾಲೋಚನಾ ಸಭೆಯಲ್ಲಿ ತಟಸ್ಥ ಧೋರಣೆಯನ್ನು ತಳೆಯಲಾಗಿದೆ. ಅಂದ್ರೆ DKಶಿ ಹಾಗೆ ಸಿದ್ದರಾಮಯ್ಯನವರು ಪ್ರತ್ಯೇಕವಾಗಿ ಸಭೆಯನ್ನು ನಡೆಸಿದ್ದು, ಈ ಸಂದರ್ಭದಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳದೆ ತಟಸ್ಥ ನಿಲುವನ್ನು ತಳೆಯಲಾಗಿದೆ. ಈ ಬೆಳವಣಿಗೆ ಇದೆಯಲ್ವಾ, ಸದ್ಯ ಇಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ನೆಮ್ಮದಿಯನ್ನು ತಂದಿದೆ. ಇದೊಂದು ರೀತಿ ಯಶಸ್ವಿ ಪ್ರವಾಸ, ಯಶಸ್ವಿ ಒಂದು ಭೇಟಿ ಅಂತಲೇ ಹೇಳಬಹುದು. ಇದರ ಕುರಿತು ರಾಜ್ಯ Congress ವಲಯದಲ್ಲಿ ಚರ್ಚೆಗಳು ನಡೀತಾ ಇದೆ. ಇನ್ನು ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಡಿಸೆಂಬರ್ಗೆ 2.5 ವರ್ಷ ಪೂರೈಸುತ್ತೆ. ಅಲ್ಲಿಯವರೆಗೆ ಸಚಿವ ಸಂಪುಟ ಅಥವಾ ಕ್ಯಾಬಿನೆಟ್ ವಿಸ್ತರಣೆ ಅಥವಾ ಪಕ್ಷದಲ್ಲಿ ಯಾವುದೇ ಬದಲಾವಣೆ ಮಾಡುವಂತಹ ಪ್ರಯತ್ನಕ್ಕೆ ಕೈಯನ್ನು ಹಾಕೋದಿಲ್ಲ. ಈಗ ಸಣ್ಣ ಪುಟ್ಟ ಬದಲಾವಣೆಯನ್ನು ಮಾಡಿದ್ರೂ ಕೂಡ ಅದು ತುಂಬ ಗೊಂದಲಗಳಿಗೆ ಹಾಗೆ ಚರ್ಚೆಗಳಿಗೆ ಕಾರಣವಾಗುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾತಾಡೋದಕ್ಕೆ ನಾವೇ ಆಸ್ಪದ ಮಾಡಿಕೊಟ್ಟಂತೆ ಆಗುತ್ತೆ ಅನ್ನುವಂಥದ್ದನ್ನು ತಿಳಿದಿರುವಂತಹ Congress ಹೈಕಮಾಂಡ್ ಸದ್ಯಕ್ಕೆ ಏನೂ ಬೇಡ, ಆದರೆ ಭವಿಷ್ಯದಲ್ಲಿ ಮಾತ್ರ ಬದಲಾವಣೆ ಖಚಿತ ನಿಶ್ಚಿತ ಅಂತ ಹೇಳುವಂತಹ ಸಂದೇಶವನ್ನ ಸ್ಪಷ್ಟವಾಗಿ ಕೊಟ್ಟಿದೆ. ಇನ್ನು ಸದ್ಯಕ್ಕೆ ಸಚಿವ ಸಂಪುಟ ಅಥವಾ ಪಕ್ಷದಲ್ಲಿ ಯಾವುದೇ ಬದಲಾವಣೆ ಬೇಡ, ಡಿಸೆಂಬರ್ ಟೈಮಿಗೆ ಸಂಪುಟ ಪುನರ್ರಚನೆ ಮಾಡಬೇಕಾ ಬೇಡವಾ, ಆಗ ಏನು ಮಾಡಬೇಕು, ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನೋದನ್ನ ನಾವು ನೋಡ್ಕೊಳ್ತೀವಿ. ನಾವು ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡ್ರೂ ಕೂಡ, ಅಂದ್ರೆ ಸಂಪುಟ ವಿಸ್ತರಣೆ ಆಗಿರಬಹುದು ಅಥವಾ ಅಧಿಕಾರ ಹಂಚಿಕೆ ಆಗಿರಬಹುದು ಅಥವಾ ಪಕ್ಷದಿಂದ ಯಾರನ್ನ ಹೊರಗೆ ಹಾಕಬೇಕಾದಂತಹ ಸನ್ನಿವೇಶ ಬಂದ್ರೆ ಅದಕ್ಕೆ ನಾವು ಯಾವ ನಿರ್ಧಾರ ತೆಗೆದುಕೊಳ್ತೀವಲ್ವಾ ಅದನ್ನು ನೀವು ಬಾಯಿ ಮುಚ್ಕೊಂಡು ಒಪ್ಕೊಳ್ಬೇಕು. ಅಂದ್ರೆ ಅದಕ್ಕೆ ನೀವು ಬದ್ಧರಾಗಿರ್ಬೇಕು. ನಮ್ಗೇನ್ ಮಾತು ಕೊಡ್ತೀರೋ ಮಾತು ಕೊಟ್ಟಂತೆ ನಡ್ಕೊಳ್ಬೇಕು. ಒಳ್ಳೆಯ ರೀತಿಯಲ್ಲಿ ಸರ್ಕಾರವನ್ನು ನಡೆಸ್ಕೊಂಡು ಹೋಗಬೇಕು. ಯಾವುದೇ ರೀತಿಯ ಗೊಂದಲವನ್ನ, ವಿವಾದಗಳನ್ನ, ಗಲಾಟೆಗಳನ್ನ ಮೈ ಮೇಲೆ ಎಳೆದುಕೊಳ್ಬೇಡಿ. ಹೀಗಂತ Congress ಹಿರಿಯ ನಾಯಕ Rahul Gandhi ಅವರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಂತಹ ಸಲಹೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ರಾಜಣ್ಣ ಅಂದರೆ ಸಹಕಾರ ಸಚಿವ ರಾಜಣ್ಣ ಅವರು ಹನಿ ಟ್ರ್ಯಾಪ್ ಪ್ರಕರಣವನ್ನ CM Siddaramaiah ಅವರ ಒಪ್ಪಿಗೆ ಇಲ್ಲದೆಯೇ ವಿಧಾನಸಭೆಯಲ್ಲಿ ಪ್ರಸ್ತಾಪಿಸಿದ್ದು ಸರಿಯಲ್ಲ. ಇದರಿಂದ ಸರ್ಕಾರ ಹಾಗೆ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗಿದೆ. ಪಕ್ಷದ ವೇದಿಕೆಯಲ್ಲೇ ಇದನ್ನು ಚರ್ಚಿಸ್ಲಿಕ್ಕೆ ಅವಕಾಶ ಇದ್ರೂ ಕೂಡ ಹಾಗೆ ಮಾಡದೆ ವಿಧಾನಸಭೆಯಲ್ಲಿ ಯಾಕೆ ಅವರು ಪ್ರಸ್ತಾಪಿಸಿದ್ರು, ಅದು ಕೂಡ ಸಿದ್ದರಾಮಯ್ಯ ಅವರ ಒಪ್ಪಿಗೆ ಇಲ್ಲದೆ ಅನ್ನುವಂಥದ್ದು Rahul Gandhi ಅವರ ಅಸಮಾಧಾನಕ್ಕೆ ಕಾರಣವಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಕಾರ್ಯಕರ್ತರ ಅಹವಾಲುಗಳನ್ನ, ಅಂದ್ರೆ ಅವ್ರಿಗಿರುವ ಸಮಸ್ಯೆಗಳೇನು, ಅವ್ರಿಗೇನು ಕುಂದುಕೊರತೆ ಇದೆ ಅದರ ಬಗ್ಗೆ ಕೇಳ್ತಾ ಇಲ್ಲ, ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ AICCಗೆ ದೂರುಗಳು ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಕಾರ್ಯಕರ್ತರನ್ನ ನಿರ್ಲಕ್ಷಿಸಬೇಡಿ, ಅವರನ್ನ ಕಳಗ್ ಮಾಡಬೇಡಿ, ಅವರಿಗೆ ಶಕ್ತಿಯನ್ನು ತುಂಬಿ, ಅವರ ಕುಂದುಕೊರತೆಗಳನ್ನು ಕೇಳಿ ಅಂತ ಹೇಳಿ ಹೈಕಮಾಂಡ್ ಸಲಹೆಯನ್ನು ಕೊಟ್ಟಿದೆ. ಜೊತೆಗೆ ಜಿಲ್ಲಾ Congress ಕಚೇರಿಗಳ ನಿರ್ಮಾಣಕ್ಕೂ ಕೂಡ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಸೂಚಿಸಿದೆ ಅಂತ ಹೇಳಿಬಿಟ್ಟು ತಿಳಿದು ಬಂದಿದೆ. ಇನ್ನು Congress ನಲ್ಲಿ ಹಿರಿಯ ತಲೆಗಳಿಗೆ ಗೇಟ್ ಪಾಸ್, ಹೊಸ ಮುಖಗಳಿಗೆ ಅವಕಾಶ ಕೊಡೋದ್ರ ಜೊತೆಗೆ ಸಂಪುಟ ಪುನರ್ರಚನೆಯಲ್ಲಿ Kamaraj ಪ್ಲಾನ್ ಅನ್ನ ಅಳವಡಿಕೆ ಮಾಡಲಿಕ್ಕೆ ಒತ್ತಾಯ ಕೇಳಿ ಬರ್ತಾ ಇದೆ ಅಂತಲೂ ತಿಳಿದು ಬಂದಿದೆ. ಹೌದು, ಅಂದ್ರೆ ಆಗ್ಲೇ ಹೇಳಿದಂತೆ ರಾಜ್ಯದಲ್ಲಿ ಅತ್ಯಂತ ವೇಗದಲ್ಲಿಯೇ ಸಚಿವ ಸಂಪುಟ ಪುನರ್ರಚನೆ ನಡೆಯುತ್ತೆ ಅನ್ನುವಂತಹ ಜೊತೆಗೆ Congress ಗೆ 2.5 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಡಿಸೆಂಬರ್ನಲ್ಲಿ ಈ ಸಂಪುಟ ಪುನರ್ರಚನೆ ನಡೆಯುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇರುವಂಥದ್ದು. ಒಂದು ರೀತಿಯಲ್ಲಿ ಕರ್ನಾಟಕ Congress ನಲ್ಲಿ ಒಂದು ರೀತಿಯಲ್ಲಿ ಬಿರುಗಾಳಿಯೇ ಎದ್ದಿದೆ ಅಂತಾನೆ ಹೇಳಬಹುದು. ಇನ್ನು ಆಡಳಿತಾರೂಢ Congress ನೊಳಗೆ ಅಸಮಾಧಾನ, ಕೆಲವೊಂದು ಕೋಪ ಸಿಟ್ಟುಗಳು ಇದ್ರೂ ಕೂಡ ಪಕ್ಷದ ಕೆಲವು ನಿಷ್ಠಾವಂತರು ಸಚಿವ ಸಂಪುಟ ಪುನರ್ರಚನೆ ವೇಳೆ ಪ್ರಸಿದ್ಧ Kamaraj ಯೋಜನೆಯನ್ನ ಜಾರಿಗೆ ತರಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದಾರೆ. ಪ್ರಸ್ತುತ ಸಚಿವರಲ್ಲಿ ಸುಮಾರು 70% ರಿಂದ 80% ಜನರು ಸಿದ್ದರಾಮಯ್ಯ ಅವರ 2013 ಅಂದರೆ 2013ರಿಂದ 18 ಸರ್ಕಾರ, ಅಂದರೆ ಆ ಸಂದರ್ಭದ ಸರ್ಕಾರ, ಹಾಗೆ HD Kumaraswamy ಅವರೊಂದಿಗಿನ 14 ತಿಂಗಳ ಮೈತ್ರಿಕೂಟದಲ್ಲಿ ಕೂಡ ಸಚಿವರಾಗಿದ್ದರು. ಹೀಗಾಗಿ ಈ ಬಾರಿ ಸಂಪುಟ ಪುನರ್ರಚನೆ ವೇಳೆ ಹೊಸಬರಿಗೆ ಆದ್ಯತೆಯನ್ನು ಕೊಡುವಂತೆ ಬೇಡಿಕೆ ಹೆಚ್ಚುತ್ತಾ ಇದೆ. ಇನ್ನು ಹಿಂದಿನ Congress ಸರ್ಕಾರದಲ್ಲಿ ಸಚಿವರಾಗಿದ್ದವರನ್ನ ಉಳಿಸಿಕೊಳ್ಳೋದ್ರಿಂದ ನಿಶ್ಚಲತೆ, ಸಾರ್ವಜನಿಕ ಭ್ರಮನಿರಸನ ಮತ್ತು ಆಡಳಿತದಲ್ಲಿ ಅದಕ್ಷತೆಗೆ ಕಾರಣವಾಗಿದೆ ಅಂತ ಹೇಳಿ ಪಕ್ಷದ ಒಳಗಿನವರ ಆರೋಪ ಆಗಿದೆ. ಅಂದರೆ ಹಿಂದಿನ Congress ಸರ್ಕಾರದಲ್ಲಿ ಕೂಡ ಸಚಿವರಾಗಿದ್ದವರನ್ನ ಈಗ ಮುಂದುವರಿಸಿರೋದು, ಉಳಿಸಿಕೊಂಡಿರೋದು ಒಂದು ರೀತಿಯಲ್ಲಿ ಸರಿಯಾಗಿ ಕೆಲಸಗಳು ನಡೆಯದೇ ಇರೋದಕ್ಕೆ ಕಾರಣ ಅನ್ನುವಂಥದ್ದು ಕೆಲವೊಬ್ಬರ ಅಭಿಪ್ರಾಯ. ಇನ್ನು Congress ಗೆ ಸಂಪುಟ ಪುನರ್ರಚನೆಗೆ ಸರಿಯಾದ ತಂತ್ರದ ಅಗತ್ಯವಿದೆ. ಅನೇಕ ವರ್ಷಗಳಿಂದ ಸಚಿವ ಸಂಪುಟದಲ್ಲಿ ಹಿರಿಯ ತಲೆಗಳು ಪ್ರಾಬಲ್ಯವನ್ನು ಸಾಧಿಸಿವೆ. ಅವರ ಹುಕುಂನಿಂದನೇ ಎಲ್ಲ ನಡೀತಾ ಇದೆ. ಹೀಗಾಗಿ ಸ್ಕಿಲ್ಸ್ ಕಮ್ಮಿಯಾಗಿದೆ, ಸರಿಯಾಗಿ ಒಂದೇನಂತ ಹೇಳ್ತಾರೆ, ಕ್ವಿಕ್ ಆಗಿ ಕೆಲಸಗಳು ನಡೀತಾ ಇಲ್ಲ, ಹಾಗೆ ಅವಕಾಶಗಳು ಕೂಡ ಕಡಿಮೆಯಾಗಿದೆ ಅನ್ನುವಂಥದ್ದನ್ನು ಹೇಳಲಾಗ್ತಾ ಇದೆ. ಇದು ಬದಲಾವಣೆಯ ಸಮಯ ಆಗಿದ್ದು, ತಳಮಟ್ಟದ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಅವರ ಆಯ್ಕೆಗೆ ಮನ್ನಣೆಯನ್ನು ಕೊಡಬೇಕು ಅನ್ನುವಂಥದ್ದು ಪಕ್ಷದ ಹಿರಿಯ ಮುಖಂಡರೊಬ್ಬರು ಹೇಳಿರುವಂಥದ್ದು. ಇನ್ನು 1960ರ ದಶಕದಲ್ಲಿ ಹಿರಿಯ Congress ನಾಯಕ ಕೆ Kamaraj ಅವರು ಮೊದಲು ಜಾರಿಗೆ ತಂದ Kamaraj ಯೋಜನೆ ಪ್ರಕಾರ ಅನುಭವಿ ಸಚಿವರು ರಾಜೀನಾಮೆಯನ್ನು ಕೊಟ್ಟು ಪಕ್ಷ ಸಂಘಟನೆ ಕೆಲಸವನ್ನು ನಿರ್ವಹಿಸಬೇಕು ಅಂತ ಹೇಳಿ ಹೇಳ್ತದೆ. ಇದು ಹೊಸ ನಾಯಕತ್ವಕ್ಕೆ ದಾರಿ ಮಾಡಿಕೊಡ್ತದೆ ಅಂತ ಹೇಳಿದ್ದಾರೆ. ಇನ್ನು ತುಂಬಾ ಲಾಂಗ್ ಟೈಮ್ನಿಂದ ಸೇವೆ ಸಲ್ಲಿಸಿದಂತಹ ಸಚಿವರನ್ನ ಕೈಬಿಟ್ಟು 3 ಅಥವಾ 4 ಬಾರಿ ಆಯ್ಕೆಯಾದ 25 ಹಿರಿಯ ಶಾಸಕರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದಾರೆ. ಇನ್ನು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸಿದ್ಧತೆ ನಡೆಸ್ತಾ ಇರುವಾಗ ಇನ್ನು ಪಕ್ಷಕ್ಕೆ ಇರುವಂತಹ ಕೆಟ್ಟ ಇಮೇಜ್ ಅನ್ನ ತೆಗೆದು ಹಾಕ್ಲಿಕ್ಕೆ ಇದು ಸಹಾಯ ಮಾಡ್ತದೆ. ಇನ್ನು Congress ಶಾಸಕಾಂಗ ಪಕ್ಷದೊಳಗೆ ಮತ್ತಷ್ಟು ಭಿನ್ನಾಭಿಪ್ರಾಯವನ್ನು ತಡೆಗಟ್ಟಲಿಕ್ಕೆ ಇಂತಹ ಕ್ರಮವೊಂದೇ ಇರುವಂತಹ ಏಕೈಕ ಮಾರ್ಗ ಅಂತ ಹೇಳ್ಬಿಟ್ಟು ಪಕ್ಷದ ಒಳಗಿನವರು ನಂಬ್ತಾರೆ. ಇನ್ನು ಸಂಪುಟವನ್ನ ಪುನರ್ರಚಿಸುವ ಮೂಲಕ ಹಾಗೆ ಹೊಸ ನಾಯಕರನ್ನ ಕರೆತರೋದ್ರಿಂದ ನಾವು ಆಡಳಿತವನ್ನ ಇನ್ನೂ ಉತ್ತಮವಾಗಿಸಬಹುದು ಮತ್ತು ರಾಜ್ಯದಲ್ಲಿ ಪಕ್ಷದ ಭವಿಷ್ಯವನ್ನ, ಪಕ್ಷಕ್ಕೆ ಒಂದು ಭದ್ರವಾದ ನೆಲೆಯನ್ನ ಸೃಷ್ಟಿಸಬಹುದು ಅನ್ನುವಂಥದ್ದು Congress ನಾಯಕರ ಮಾತು. ಇನ್ನು ಮುಂಬರುವಂತಹ ನಾಯಕರಿಗೆ ಮಾರ್ಗದರ್ಶನ ನೀಡಲಿಕ್ಕೆ ಮತ್ತು ಇನ್ನು ಆಡಳಿತದಲ್ಲಿ ನಿರಂತರತೆಯನ್ನ ಖಚಿತಪಡಿಸಿಕೊಳ್ಳಿಕ್ಕೆ ಕೆಲವು ಹಿರಿಯ ಸಚಿವರನ್ನ ಇನ್ನೊಂದು ವರ್ಷದವರೆಗೆ ಉಳಿಸಿಕೊಳ್ಬೇಕು ಅನ್ನುವಂಥದ್ದು ಕೆಲವರ ವಾದ ಅಂತ ಹೇಳಿ ಮೂಲಗಳು ತಿಳಿಸಿವೆ. ಈ ಕ್ರಮದಿಂದ ಸರ್ಕಾರದ ಮೇಲೆ ವಿಶ್ವಾಸಾರ್ಹತೆ ಹೆಚ್ಚಿಸ್ತದೆ ಅಂತ ಹೇಳಿ ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. ಇನ್ನು Congress ಆಂತರಿಕ ಕಲಹದಿಂದ ಬಳಲ್ತಾ ಇರುವಾಗ ಎಲ್ಲರ ಕಣ್ಣುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಪಕ್ಷದ ಹೈಕಮಾಂಡ್ ಮೇಲೆ ಇದೆ. ಆದರೆ ಏನಂತ ಹೇಳ್ತಾರೆ, Congress ನಲ್ಲಿ ಸದ್ಯಕ್ಕೆ ಯಾವುದೇ ಬದಲಾವಣೆಗಳು ನಡೆಯದೆ ಎಲ್ಲವೂ ಕೂಡ ಡಿಸೆಂಬರ್ಗೆ ಮುಂದೂಡಲ್ಪಟ್ಟಿದೆ ಅಂತ ಹೇಳಿ ಹೇಳಲಾಗ್ತಾ ಇರುವಂಥದ್ದನ್ನು ನೋಡಿದ್ರೆ ಡಿಸೆಂಬರ್ನಲ್ಲಿ Congress ನಲ್ಲಿ ಬದಲಾವಣೆಯ ಪರ್ವವೇ ನಡೆಯುತ್ತಾ? ಇನ್ನು ಅದೇ ಸಂದರ್ಭದಲ್ಲಿ DK Shivakumar ಅವರು ಮುಂದಿನ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರಾ ಅಥವಾ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ? ಇಲ್ಲ ಮುಖ್ಯಮಂತ್ರಿ ಹುದ್ದೆಗೆ ಸಿದ್ದರಾಮಯ್ಯನೂ ಅಲ್ಲ, ಈ ಕಡೆ DKಶಿಯೂ ಅಲ್ಲ, ಜಿ ಪರಮೇಶ್ವರ್ ಅವರು ಬಂದು ಕೂರ್ತಾರಾ? ಇನ್ನು ಪಕ್ಷದಿಂದ ಯಾವೆಲ್ಲ ಹಿರಿಯ ತಲೆಗಳು ಹೊರಗೆ ಉಳಿಯಬಹುದು? ಸಂಪುಟ ಪುನರ್ರಚನೆಯಲ್ಲಿ ಯಾರೆಲ್ಲ ಇನ್ ಆಗಬಹುದು, ಯಾರೆಲ್ಲ ಔಟ್ ಆಗಬಹುದು? ಇದೆಲ್ಲದಕ್ಕೂ ಕೂಡ ಉತ್ತರ ಡಿಸೆಂಬರ್ನಲ್ಲಿ ಸಿಗುವ ಸಾಧ್ಯತೆಗಳು ಇದೆ. ಧನ್ಯವಾದ.